ರಾಕ್ಲೈನ್ ಸರ್, ಈ ಸಿನಿಮಾ ಇದೇ ಡೇಟ್ಗೆ ರಿಲೀಸ್ ಆಗಬೇಕು ಅಂತಕ್ಕಂಥದ್ದು ಲಾರ್ಡ್ ಶಿವ ಏನಾದರೂ ನಿಮ್ಮ ಕನ್ಸಲ್ಲಿ ಬಂದು ಹೇಳಿದ್ರ ಹೇಗೆ, ಅಥವಾ ಕಾಕತಾಳೀಯನ ಅಂತ? ಏನಕ್ಕೆ ಅಂತಂದರೆ ಸಿನಿಮಾದಲ್ಲಿ ನಂದಿಕೋಲು ಅಂತಕ್ಕಂಥ ಒಂದು ಊರಲ್ಲಿ ಜಾತ್ರೆ ನಡೆಯೋದ್ರ ವಿಚಾರವಾಗಿ ಕಾನ್ಸೆಪ್ಟ್ ಇದೆ. ಸೊ ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರ್ತಕ್ಕಂಥ ನಮ್ಮ ಚಿಕ್ಕಬಳ್ಳಾಪುರದ ಹತ್ರ ಇರೋ ನಂದಿಯಲ್ಲಿ ಕೂಡ ಜಾತ್ರಾ ಮಹೋತ್ಸವ ನಡೀತಾ ಇದೆ ಈ ಈ ಪ್ರಸ್ತುತ. ಈಗ ನಾಳೆ ಅಲ್ಲಿ ರಥೋತ್ಸವ ಇದೆ, ಹಾಗಾಗಿ ಲಿಂಕ್ ಆಗ್ತಾ ಇದೆ. ಇವತ್ತು ಶಿವರಾತ್ರಿ ಬೇರೆ, ಪಕ್ಕದಲ್ಲಿ ಶಿವಣ್ಣ ಇದ್ದಾರೆ.
ನನಗೆ ಅದು ಗೊತ್ತಿಲ್ಲ, ನೀವು ಎಲ್ಲ ಯಾವ್ಯಾವ ಥರ ತಿಳ್ಕೊತೀರ. ಒಂದು ಚಿತ್ರ ಮುಹೂರ್ತ ಇಲ್ಲ, ಒಂದು ಚಿತ್ರ ಬಿಡುಗಡೆ ಇಲ್ಲ, ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದರೆ ಅವತ್ತು ಬೆಳಿಗ್ಗೆ ಹೋಗಿ ನಾನು ಭಕ್ತಿಪೂರ್ವಕವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಇದರಿಂದ ನಾನು ಮಾಡಬೇಕು, ನನಗೆ ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ ಅನ್ನೋದಾದರೆ ನನ್ನ ಮುಂದೆ ಒರೆಸಿ, ಇಲ್ಲಾಂದರೆ ಬೇಡ ನನಗೆ ಅನ್ನೋ ಮಾತನ್ನು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ ನಾನು ಶುರು ಮಾಡೋದೆಲ್ಲ. ಅದು ಗೊತ್ತಿಲ್ಲ ನನಗೆ, ಯಾರೋ ಇಲ್ಲ ಈ ಡೇಟ್ ಮಾಡಿಬಿಡೋಣ ಈ ಥರ ಆ ಥರ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ ನನಗೆ. ಆ ಬಂದಾಗ ಮಾಡಿದ್ದೀನಿ ಮುಹೂರ್ತ, ರಿಲೀಸು ಅಷ್ಟೇ. ನಾನು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ವರ್ಷದ ಕೊನೆ ದಿನ, ವರ್ಷದ ಮೊದಲನೇ ದಿನ ಧರ್ಮಸ್ಥಳದಲ್ಲಿ ಯಾವಾಗ ಇರ್ತೀನಿ ನಾನು. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಅಂದರೆ ಹೋಗಿ thanks ಹೇಳ್ತೀನಿ. ಈ ವರ್ಷ ನನಗೆ ಬೇಡ್ಕೊಂಡಿದ್ದೆಲ್ಲ ಆಶೀರ್ವಾದ ಮಾಡಿದ್ದೀರಾ, ಇನ್ನು ಮುಂದಕ್ಕೂ ನನಗೆ ಒಳ್ಳೇದು ಮಾಡಪ್ಪ, ನನ್ನ ನಂಬ್ಕೊಂಡವ್ರಿಗೆ ಒಳ್ಳೇದು ಮಾಡಿ, ನಾನು ಮಾಡೋ ವ್ಯಾಪಾರ ಎಲ್ಲ ಯಶಸ್ವಿ ಆಗಲಿ, ಅದನ್ನು ತಗೊಂಡು ಜೀ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಒಂದು ಪ್ರಾರ್ಥನೆ ಮಾಡ್ಕೊಂಬರ್ತೀನಿ. ಯಾವಾಗ ವರ್ಷದ ಕೊನೆ ದಿನ ದರ್ಶನ ಮಾಡಿ thanks ಹೇಳಿ ಬರ್ತೀನಿ. ತಿರ್ಗಾ ಬೆಳಿಗ್ಗೆ ಮಹಾರುದ್ರಾಭಿಷೇಕನ ಅಟೆಂಡ್ ಮಾಡ್ತೀನಿ. ರಾತ್ರಿ ಎಲ್ಲೂ ವರ್ಷದ ಕೊನೆ ದಿನ ಅಂದ್ಬಿಟ್ಟು ಪಾರ್ಟಿ ಗೀಟಿ ಎಲ್ಲ ಮಾಡೋ ಅಭ್ಯಾಸ ನನಗಿಲ್ಲವೇ ಇಲ್ಲ. ಸೊ ಅಲ್ಲೇ ಸನ್ನಿಧಿಯಲ್ಲಿ ಮಲಗಿ ಬೆಳಿಗ್ಗೆ ಎದ್ದು ಭಗವಂತನಲ್ಲಿ ಮಹಾರುದ್ರಾಭಿಷೇಕ ನೋಡಿಕೊಂಡು ಆಶೀರ್ವಾದ ಮಾಡಿ ತಿರ್ಗಾ ಬೇಡ್ಕೊಂಡು ಈ ವರ್ಷದ ಮೊದಲನೇ ದಿನ ಶುರುವಾಗಿದೆ. ಈ ವರ್ಷ ಎಲ್ಲ ಎಲ್ಲ ನನಗೆ ಒಳ್ಳೆಯದು ಮಾಡು, ನನ್ನ ಕೈಯಲ್ಲಿ ಒಳ್ಳೆಯದೇ ಮಾಡ್ಸಪ್ಪ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿಂದ ಬಂದು ಗುರುಗಳು, ದೇವರ ಆಶೀರ್ವಾದನೂ ಮುಖ್ಯ, ಗುರುಗಳ ಆಶೀರ್ವಾದನೂ ಮುಖ್ಯ. ವೀರೇಂದ್ರ ಹೆಗ್ಡೆ ಅವರ ಆಶೀರ್ವಾದ ಪಡೆದು ಅವರ ಆಶೀರ್ವಾದ ತಗೊಂಡು ಅಲ್ಲೇ ಫಸ್ಟ್ ಊಟ ಪ್ರಸಾದ, ಅಲ್ಲೇ ವರ್ಷದ ಕೊನೆ ಊಟ, ವರ್ಷದ ಮೊದಲನೇ ಊಟ ಅಲ್ಲಿ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಂಡ್ಬರ್ತೀನಿ. ನನ್ನ ನಂಬಿಕೆ ಅದು. ಆ ಶಿವನೇ ನನಗೆ ಬಾ ಇವತ್ತು ರೀಸ್ ಮಾಡಿಸೋ, ಈ ಶಿವ ಇವತ್ತೇ ರೀಸ್ ಮಾಡೋ ಅನ್ನೋ ಒಂದು ಥಾಟು ಎಲ್ಲ ಸೆಟ್ ಮಾಡಿಕೊಟ್ಟಿರೋದಂತ ನಾನು ನಂಬಿದ್ದೀನಿ. ಇದು ನನ್ನ ನಂಬಿಕೆ.
ಅದೇ ಅದು ಎಂಥ ಎಂಥ ನಂಬಿಕೆ ಅಂದರೆ, ವರ್ಷದ ಕೊನೆಗೆ ವರ್ಷದ ಆರಂಭಕ್ಕೆ ದೇವ್ರನ್ನ ಕೈ ಮುಗಿದು ಒಳ್ಳೇದು ಮಾಡು ಅಂತ ಹೇಳಿದ್ರಲ್ವಾ, ಒಳ್ಳೇದು ಮಾಡಲಿಲ್ಲ ಅಂದರೆ ದೇವ್ರನ್ನೂ ಬಿಡೋ ಮಗ ಅಲ್ಲ ಅಯ್ಯಪ್ಪ. ಜೂನಲ್ಲಿ ಹೋಗಿ ಕೇಳ್ತಾನೆ, ಹೇಳಿದ್ದಲ್ಲ ಎಲ್ಲಿ ಅಂತ. ನಮ್ಗಳ ಕತೆ ಜನವರಿಲಿ ಫಿಕ್ಸ್ ಮಾಡಿದ್ದು, ಮಾರ್ಚ್ ಎಂಟು ಭಟ್ರೆ ಒಬ್ಬ ಸಿ ಜಿ ಪುಣ್ಯಾತ್ಮ ಓಡೋದ, ಅದ್ರ ಬಗ್ಗೆ ಇನ್ನೊಂದ್ಸತಿ ಕೂತ್ಕೊಂಡು ಮಾತಾಡೋಣ. ಮಾರ್ಚ್ ಎಂಟು ಬರ್ಬೇಕು ಸಿನಿಮಾ ಅಣ್ಣ. ಫೆಬ್ರವರಿ ಮಾ ನಲವತ್ತೆಂಟು ಐವತ್ತು ದಿವಸ ಇದೆ ಫಿಕ್ಸು. ಡಿಸೈನ್ ಗಿಸೈನ್ ಎಲ್ಲ ಬರೆದ್ಬಿಟ್ರು ಪೆನ್ ತೊಗೊಂಡು. ಇವರು ಬರೆದ್ರೆ ಅಥವಾ ಬಾಯಲ್ಲಿ ಹೇಳ್ಬಿಟ್ರೆ ಡೇಟು ಮುಗ್ದೇ ಹೋಯ್ತದು, ದೂಸರ ಮಾತೇ ಇಲ್ಲ. ನಾನು ಮಾರ್ಚ್ ಎಂಟು ಅಂದೆ, ಅಣ್ಣ ಇಸ್ವಿ ಅಂದೆ, ಅಷ್ಟು ಕೆಲಸ ಇತ್ತು. ಸೇಮ್ ಇಸ್ವಿನ ಅಂತ ಒಂದು ಬೇಕಲ್ಲ ಕನ್ಫರ್ಮ್. ಒಂದ್ಸತಿ ಚೇರಲ್ಲಿ ಎದ್ದು ನಿಂತ ಹೇಳಿದ್ರು ಮಾರ್ಚ್ ಎಂಟು. ನನಗೆ ಆಗೋಗಿದೆ, ತಲೆಗೆ ಬಂದ್ಬಿಟ್ಟಿದೆ, ಬೇರೆ ದಿನಾಂಕ ಇಲ್ಲ. ನಾವು ಚೆಕ್ ಮಾಡಿದ್ವಿ, ಬೇರೆ ದಿನ ಇಲ್ಲ. Thanks ಹೇಳಬೇಕು ಪ್ರಿಯಾ ವಿನ್ಸೆಂಟ್ ಅಂತ ಒಬ್ಬರು ನಮ್ಮ ಗ್ರಾಫಿಕ್ ಮಾಡೋರು ಈ ವೇದಿಕೆಗೆ. ಅವರು ಒಂದು ಸತತ ಮೂ ಮೂವತ್ತು ದಿವಸ ಅವರಿಗೆ ನಮ್ಮ ಸ್ನೇಹಿತ ಗಡ್ಡ ಬಿಜಿ ಸಂತೋಷ್ ಯಾರಿಗೂ ನಿದ್ದೆ ಇಲ್ಲ. ಎಲ್ಲ ಇವತ್ತು ಬೆಳಗ್ಗೆ ಮನೆಗೆ ಹೋಗಿದ್ದಾರೆ. ಸತ್ಯ ಹೇಳಬೇಕಂದ್ರೆ ಅಷ್ಟು ಕೆಲಸ ಇತ್ತು. ಅವರಿಗೊಂದು ಧನ್ಯವಾದ. ಯಾಕಂದರೆ ತಂತ್ರಜ್ಞರು ಎಲ್ಲ ಒಗ್ಗಟ್ಟಲ್ಲಿ ಹೋರಾಡಲಿಲ್ಲ ಅಂದರೆ ಸಿನಿಮಾಗಳೇ ಆಚೆ ಬರಲ್ಲ. ಸೊ
ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಇಷ್ಟು ಲ್ಯಾಂಗ್ವೇಜು ಡಬ್ಬಿಂಗ್ ನಡೀತಾ ಇದೆ. ವೆರಿ ಶಾರ್ಟ್ಲಿ, ಪ್ರಾಬಲಿ ತ್ರೀ ಫೋರ್ ವೀಕ್ಸಲ್ಲಿ ಮಾಡ್ತೀನಿ ಎಲ್ಲ ಲ್ಯಾಂಗ್ವೇಜಲ್ಲೂ. ಶಿವಣ್ಣ, ತಮಿಳು, ತೆಲುಗು, ತಮಿಳ್ ಶಿವಣ್ಣ. ಸೊ ಅದು ನಡೀತಾ ಇದೆ. ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀನಿ ಅದು ಯಾವ ಡೇಟು ಅನ್ನೋದನ್ನು. ಯಾಕಂದರೆ ಕರ್ನಾಟಕ ಆದರೆ ನಮ್ಮ ಊರಲ್ಲಿ ನಮಗೆ ಗೊತ್ತು, ಬೇರೆ ರಾಜ್ಯಗಳಲ್ಲಿ ಬೇರೆ ಚಿತ್ರಗಳು ಇವೆಲ್ಲ ನೋಡಿಕೊಂಡು ಡಿಸ್ಟ್ರಿಬ್ಯೂಟ್ ಡಿಸ್ಟ್ರಿಬ್ಯೂಟರ್ಗಳ ಹತ್ರ ಮಾತಾಡ್ಕೊಂಡು ಮಾಡಬೇಕಾಗತ್ತೆ. ಸೊ ಅದು ಪ್ರಾಬಲಿ ಒಂದು ತಿಂಗಳು ಆಗ್ಬೋದು ಅನಿಸುತ್ತೆ ನನಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.